Hello friends, once again welcome back to my channel. ತಮಗೆಲ್ಲರಿಗೂ ನನ್ನ ಚಾನಲ್ಗೆ ಸುಸ್ವಾಗತ. ಈ ದಿನ ನಾವು ಪ್ರ ಶಿಕ್ಷಣ ಕ್ಷೇತ್ರದಲ್ಲಿ ಹೆಚ್ಚು ಪ್ರಚಲಿತ ಸುದ್ದಿಯಾಗಿರುವಂತಹ Lesson Based Assessment L B A ಅಂತ ಅಂದರೆ ಪಠ್ಯ ಆಧಾರಿತ ಮೌಲ್ಯಮಾಪನ, ಈ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಇಲ್ಲಿ ನಾನು ಆರನೇ ತರಗತಿಯ ಗಣಿತ ವಿಷಯದ ಘಟಕದ ಹೆಸರು ಗಣಿತದಲ್ಲಿ ವಿನ್ಯಾಸಗಳು ಈ ಪಾಠದ ಮೊದಲನೇ ಪ್ರಶ್ನೆ ಪತ್ರಿಕೆಯನ್ನು ನಾನು ರೆಡಿ ಮಾಡಿದ್ದೀನಿ. ಈ ಒಂದು ಪ್ರಶ್ನಾ ಪತ್ರಿಕೆಯನ್ನು ಡಿಸ್ಕಸ್ ಮಾಡೋಕ್ಕಿಂತ ಮುಂಚೆ ನಾನೊಂದು ಸ್ವಲ್ಪ ಎಲ್ ಬಿ ಎ ಪ್ರಶ್ನಾಕೋಟಿ ಅನುಷ್ಠಾನ ಏಕೆ ಆಗಿದೆ, ಹೇಗೆ ಆಗಿದೆ ಅನ್ನೋದನ್ನು ಸ್ವಲ್ಪ ನೆನಪು ಮಾಡೋಕ್ಕೆ ಇಷ್ಟಪಡ್ತೀನಿ. ಎಲ್ ಬಿ ಎ ಅಂತ ಅಂದರೆ ಈ ಒಂದು ತರಗತಿ ಪ್ರಕ್ರಿಯೆ ಮತ್ತು ಮೌಲ್ಯಾಂಕಗಳಲ್ಲಿ ನಾವು ನಿರಂತರವಾಗಿ ಬಳಸ್ತಾ ಇರಬೇಕು. ಅಷ್ಟೇ ಅಲ್ಲದೆ ಎಫ್ ಎ ಒನ್, ಎರಡು, ಮೂರು ಮತ್ತು ನಾಲ್ಕು, ಎಸ್ ಎ ಒನ್ ಅಥವಾ ಸಿ ಸಿ ಚಟುವಟಿಕೆಗಳಾಗಿರ್ಬೋದು, ಆಂತರಿಕ ಮೌಲ್ಯ ಮೌಲ್ಯಾಂಕನ ಆಗಿರ್ಬೋದು ಅಥವಾ ಮಾದರಿ ಪ್ರಶ್ನೆ ಪ್ರಶ್ನೆ ಪತ್ರಿಕೆಗಳಾಗಿರ್ಬೋದು, ಇದರೊಳಗಡೆ ಎಲ್ಲ ಸಹ ನಾವು ಎಲ್ ಬಿ ಎ ಪ್ರಶ್ನೆ ಕೋಟಿಯನ್ನು ನಾವು ಬಳಕೆಯನ್ನು ಮಾಡ್ತೀವಿ. ಸೊ ಬಹಳಷ್ಟು ಜನರ ಪ್ರಶ್ನೆ ಏನಪ್ಪ ಅಂತ ಅಂದರೆ, ಹಾಗಾದರೆ ಈ ವರ್ಷ F A one, F A ಎರಡು, ಎಫ್ ಎ ಮೂರು, ಎಸ್ ಎ ಒನ್ ಇವೆಲ್ಲ ಇಲ್ವಾ? ಇದೆ. ಯಾಕೆ ಕನ್ಫ್ಯೂಷನ್ ಆಗ್ತಾ ಇದೆ ಗೊತ್ತಾಗ್ತಾ ಇಲ್ಲ ನನಗೆ. ಬಹಳಷ್ಟು ಜನ ಕೇಳ್ತಾ ಇದ್ದಾರೆ, ಹಾಗಾದರೆ ಈ ಸಲ ಇದಿಲ್ಲ, ಬರೀ ಯೂನಿಟ್ ಟೆಸ್ಟಲ್ಲೇ ವರ್ಷ ತುಂಬ ನಡೆಸ್ಕೊಂಡು ಹೋಗಬೇಕಾ? ಇಲ್ಲ. ಡಿಪಾರ್ಟ್ಮೆಂಟ್ ಏನು ಹೇಳ್ತಾ ಇದೆ ಅಂತ ಅಂದರೆ, ಈ ಲೆಸನ್ ಬೇಸ್ಡ್ ಅಸೆಸ್ಮೆಂಟಲ್ಲಿರುವಂತಹ ಪ್ರಶ್ನಾಕೋಟಿಯನ್ನು ಬಳಸಿಬಿಟ್ಟು ನಾವು ಪ್ರತಿಯೊಂದು ಪಾಠಕ್ಕೂ ಸಹ ಒಂದು ಘಟಕ ಪರೀಕ್ಷೆಯನ್ನು ಅಥವಾ ಯೂನಿಟ್ ಟೆಸ್ಟನ್ನು ಕೊಡಬೇಕು. ಯೂನಿಟ್ ಟೆಸ್ಟನ್ನು ಕೊಟ್ಟು ಅದಾದಮೇಲೆ ನಾವು ಅದನ್ನು ಸ್ಯಾಟ್ಸಲ್ಲಿ ಎಂಟ್ರಿ ಮಾಡಬೇಕು. ಅದಾದಮೇಲೆ ನಮ್ಮ ಒಂದು ಸಿಲೆಬಸ್ಸಿಗೆ ತಕ್ಕಂತೆ ಯಾವಾಗ ನಮಗೆ ಎಫ್ ಎ ಒನ್ ಮೆನ್ಷನ್ ಮಾಡಿದಾರೋ ಅಂತ ಅಂದರೆ ಈ ತಿಂಗಳಲ್ಲೇ ಮೆನ್ಷನ್ ಮಾಡಿದಾರಲ್ವ, ಜುಲೈ ತಿಂಗಳು. ಹೌದು, ಜುಲೈ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕಿಂದ ಏನು ಮೊದಲನೇ ರೂಪಣಾತ್ಮಕ ಮೌಲ್ಯಮಾಪನ ಮಾಡ್ತೀವಲ್ವ, ಸೊ ಅದರೊಳಗೂ ಸಹ ಈ ಎಲ್ಲ ಯಾವ್ಯಾವ ಸಿಲೆಬಸ್ಸನ್ನು ಮುಗಿಸಿರ್ತೀವೋ, ಯಾವ್ಯಾವ ಪಾಠಗಳನ್ನು ಮುಗಿಸಿರ್ತೀವೋ, ಸೊ ಆ ಒಂದು ರಿಲೇಟೆಡ್ ಆಗಿ ನಾವು ಈ ಒಂದು ಎಲ್ ಬಿ ಎ ಕ್ವಶನ್ಸ್ಗಳನ್ನೇ ಯೂಸ್ ಮಾಡಿಕೊಂಡು ಅಲ್ಲೂ ಸಹ ಕ್ವಶನ್ ಪೇಪರನ್ನು ನಾ ರೆಡಿ ಮಾಡ್ತೀವಿ. ಸೊ ಈಗ ಸದ್ಯಕ್ಕೆ ನಾವು ಮಾಡಬೇಕಾಗಿರೋದು ಏನಪ್ಪ ಅಂತ ಅಂದರೆ, ಈ ಒಂದು ಎಲ್ ಬಿ ಎ ಪ್ರಶ್ನಕೋಟಿಯನ್ನು ಬಳಸಿ ನಾವು ಪ್ರತಿಯೊಂದು ಘಟಕಕ್ಕೂ ಸಹ ನಾವು ಇಪ್ಪತ್ತೈದು ಅಂಕಗಳಿಗೆ ನಾವು ಒಂದು ಪ್ರಶ್ನಾಪತ್ರಿಕೆಯನ್ನು ರೆಡಿ ಮಾಡ್ಕೊಬೇಕು. ಸೊ ಏನಪ್ಪ ಅಂತಂದರೆ ನೆನಪಿರಲಿ, ಪ್ರತಿ ಪಾಠದ ನಂತರ ವಿದ್ಯಾರ್ಥಿಗಳ ಕಲಿಕೆಯನ್ನು ದೃಢೀಕರಿಸೋಕ್ಕೋಸ್ಕರ ಇಪ್ಪತ್ತೈದು ಅಂಕಗಳಿಗೆ ನಾವು ಪಾಠ ಆಧಾರಿತ ಮೌಲ್ಯಾಂಕನ ಮಾಡ್ತೀವಿ ಮತ್ತು ಅದನ್ನು ಸ್ಯಾಟ್ಸ್ನಲ್ಲಿ ದಾಖಲಿಸ್ತೇವೆ. ಸ್ಯಾಟ್ಸ್ನ ವಿಶ್ಲೇಷಣಾ ವರದಿಗನುಗುಣವಾಗಿ ವಿದ್ಯಾರ್ಥಿಗಳ ಕಲಿಕಾ ಸಾಧನೆಯನ್ನು ಆಧರಿಸಿ ಅಗತ್ಯತೆಗನುಗುಣವಾಗಿ ಗುಂಪುಗಳನ್ನು ರಚಿಸಿ ವಿವಿಧ ಚಟುವಟಿಕೆಗಳ ಮೂಲಕ ಪರಿಹಾರ ಬೋಧನೆಯನ್ನು ಹಮ್ಮಿಕೊಳ್ತೀವಿ. ಇದೇನಕ್ಕಪ್ಪ ಅಂತಂದರೆ ಎಸ್ ಎ ಒನ್ ಫಲಿತಾಂಶ ವಿದ್ಯಾರ್ಥಿವಾರು ವಿಷಯವಾರು ವಿಶ್ಲೇಷಿಸಿ ಫಲಿತಾಂಶ ಉತ್ತಮಪಡಿಸೋಕ್ಕೆ ಹೆಲ್ಪ್ಫುಲ್ ಆಗುತ್ತೆ.
ವಿದ್ಯಾರ್ಥಿಗಳು ಪ್ರತಿ ಪಾಠದ, ಮತ್ತೊಮ್ಮೆ ಹೇಳ್ತೀನಿ, ನಾವು ವಿದ್ಯಾರ್ಥಿಗಳ ಪ್ರತಿ ಪಾಠದ ಕಲಿಕೆಯನ್ನು ದೃಢೀಕರಿಸಿಕೊಳ್ಳಲು ಇಪ್ಪತ್ತೈದು ಅಂಕಗಳಿಗೆ ನಾವು ಪಾಠ ಆಧಾರಿತ ಮೌಲ್ಯಾಂಕನ ಅಂದರೆ ಯೂನಿಟ್ ಟೆಸ್ಟನ್ನು ಕೈಗೊಂಡು ಅದನ್ನು ಸ್ಯಾಟ್ಸ್ನಲ್ಲಿ ದಾಖಲಿಸಿ ವಿಶ್ಲೇಷಣಾ ವರದಿಗನುಗುಣವಾಗಿ ನಾವು ವಿದ್ಯಾರ್ಥಿಗಳ ಕಲಿಕಾ ಸಾಧನೆಗೆ ಕ್ರಮ ವಹಿಸಬೇಕು ಅನ್ನೋದು ಎಲ್ ಬಿಯ ಎಲ್ ಬಿ ಎದ ಮುಖ್ಯಾಂಶ ಆಗಿದೆ. ಸೊ ಅದ್ರ ಪ್ರಕಾರ ನಾವಿಲ್ಲಿ ಪಾಠ ಆಧಾರಿತ ಮೌಲ್ಯಮಾಪನ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಒಂದು ಪ್ರಶ್ನಾ ಪತ್ರಿಕೆಯನ್ನು, ಅದು ಒಂದೇ ಒಂದು ಘಟಕದ್ದು ಘಟಕ ಪರೀಕ್ಷೆ ಗಣಿತದಲ್ಲಿ ವಿನ್ಯಾಸಗಳು, ಆರನೇ ಕ್ಲಾಸ್ ಗಣಿತ ಇದೆಯಪ್ಪ, ಅದರೊಳಗೆ ಗಣಿತದಲ್ಲಿ ವಿನ್ಯಾಸಗಳಿಗೆ ಸಂಬಂಧಪಟ್ಟಂತೆ ಇದು ಇದೆ. ಇಲ್ಲಿ ತರಗತಿ ಬಂದ್ಬಿಟ್ಟು ಆರು ಬರೆದಿದ್ದೀನಿ, ವಿಷಯ ಗಣಿತ, ಪ್ರಶ್ನೆಗಳ ಸಂಖ್ಯೆ, ಟೋಟಲ್ ಪ್ರಶ್ನೆಗಳು ಎಷ್ಟಿದೆ ಅಂತ ಹೇಳಿಬಿಟ್ಟು ನೋಡಿ. ನಾವಿಲ್ಲಿ ಪ್ರಶ್ನೆಗಳ ಸಂಖ್ಯೆ ನಾನು ಹತ್ತೊಂಬತ್ತು ಪ್ರಶ್ನೆಗಳನ್ನು ತಗೊಂಡಿದ್ದೀನಿ. ಓಕೆ, ಸೊ ಇನ್ನೂ ಹೆಚ್ಚಿನದಾಗಿ ಹೇಳಬೇಕು ಅಂತ ಅಂದರೆ, ಖಾಸಗಿ ಶಾಲೆಗಳಲ್ಲಿ ಇರುವಂತೆ ರಾಜ್ಯದ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಯೂನಿಟ್ ಟೆಸ್ಟ್ ಬರಬೇಕು, ತರಬೇಕು ಅನ್ನೋದು ಸರ್ಕಾರದ ಒಂದು ಕ್ರಮ. ಹಾಗಾದರೆ ಮತ್ತೆ ನಾವು ಎಲ್ ಬಿ ಎ ಯಾವಾಗ ಮಾಡಬೇಕು, ಎಲ್ ಎಲ್ ಬಿ ಎ ಪರೀಕ್ಷೆ ಯಾವಾಗ ಇರುತ್ತಪ್ಪ, ಯೂನಿಟ್ ಟೆಸ್ಟ್ ಯಾವಾಗ ಇರುತ್ತೆ ಅಂತಂದರೆ ಒಂದು ಯೂನಿಟ್ ಮುಗಿದ ಮೇಲೆ, ಪ್ರತಿ ಅಧ್ಯಯನ ಮುಗಿದ ನಂತರ ಏನು ಒಂದು ನಾವು ರಿವಿಷನ್ ಅಂತ ಹೇಳ್ಬಿಟ್ಟು ಇನ್ನೊಂದು ಕ್ಲಾಸ್ ತೊಗೊತೀವೋ ಅದು ಕ್ಲಾಸ್ ಮುಗಿದ ತಕ್ಷಣ ಒಂದು ಕಿರು ಪರೀಕ್ಷೆ ಇರುತ್ತೆ. ಮತ್ತು ಇದು ಬರೀ ಟೆಂತ್ಗ ಅಥವಾ ಆರು ಏಳು ಎಂಟು ಒಂಬತ್ತು ಹತ್ತಕ್ಕ ಇಲ್ಲ, ಇದು ಒಂದನೇ ಕ್ಲಾಸಿಂದ ಹತ್ತನೇ ತರಗತಿ ವಿದ್ಯಾರ್ಥಿಗಳು ಈ ಪರೀಕ್ಷೆ ಬರೆಯಬೇಕಾಗಿದೆ. ನೆನಪಿರಲಿ, I repeat, ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೂ ಸಹ ನಾವು ಈ ಯೂನಿಟ್ ಟೆಸ್ಟ್ಗಳನ್ನು ಎಲ್ ಬಿ ಎ ಒಂದರಿಂದ ಹತ್ತರವರೆಗೂ ಇದೆ, ನೀವು ಪ್ರಶ್ನಾಕುಟಿಯನ್ನು ನೋಡ್ಬೋದು. ಆ ಪ್ರಶ್ನಾಕುಟಿಗೆಯಲ್ಲಿ ನಾವು ಅದನ್ನು ಕ್ವಶನ್ ಆನ್ಸರ್ಸ್ಗಳನ್ನು ಬರೆಸ್ಬಿಟ್ಟು ಮಕ್ಕಳಿಗೆ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿಸ್ಬಿಟ್ಟು, ಅಥವಾ ಪಾಠ ಮಾಡ್ತಿರುವಾಗ ಅದನ್ನೇ ನಾವನ್ನು ಹೇಳಿಬಿಟ್ಟು ಜಾಸ್ತಿ ಸ್ಟ್ರೆಸ್ ಕೊಟ್ಟು ಹೇಳಿ ಆಮೇಲೆ ನಾವು ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ರೆಡಿ ಮಾಡ್ಕೊಬೋದು. ಆಮೇಲೆ ಮಾಡ್ತಿರುವಾಗ ನೆನಪಿರಲಿ, ಹೆಚ್ಚು ಬಹು ಆಯ್ಕೆ ಮಾದರಿಯಲ್ಲಿ ಇದ್ದರೆ ಬಹಳ ಒಳ್ಳೆಯದು ಅಂತ ಹೇಳಿದ್ದಾರೆ. ಅದರೊಳಗಡೆ ಸೆವೆಂಟಿ ಫೈವ್ ಪರ್ಸೆಂಟು ಸುಲಭ ಇರಲಿ, ಫಿಫ್ಟೀನ್ ಪರ್ಸೆಂಟು ಸಾಧಾರಣ ಇರಲಿ, ಕಠಿಣ ಹತ್ತು ಪರ್ಸೆಂಟ್ ಇರಲಿ ಅಂತ ಕೊಟ್ಟಿದ್ದಾರೆ. ಸೊ ನಾನು ಪ್ರತಿ ಪ್ರಶ್ನೆಯ ಮುಂದೆ ಇಲ್ಲಿ ಸುಲಭ, ಸಾಧಾರಣ, ಕಠಿಣ ಅಂತ ಹೇಳಿಬಿಟ್ಟು ಮೆನ್ಷನ್ ಮಾಡಿದ್ದೀನಿ. I hope ನಿಮಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ನಾವಿಲ್ಲಿ ಸ್ಟಾರ್ಟ್ ಮಾಡೋಣ. ಇಲ್ಲಿ ಮೊದಲನೇ ಒಂದು ಮೇನ್ ಬಂದುಬಿಟ್ಟು ನಾನು ಕೊಟ್ಟಿರುವ ನಾಲ್ಕು ಉತ್ತರಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ ಅಂತ ಇದೆ. ಸೊ ಮೊದಲನೇ ಪ್ರಶ್ನೆ ಬಂದ್ಬಿಟ್ಟು ಒಂದು ಮೂರು ಐದು ಏಳು ಈ ಸಂಖ್ಯಾ ಶ್ರೇಣಿಯ ಮುಂದಿನ ಸಂಖ್ಯೆ. ಇದು ಸುಲಭವಾದ ಪ್ರಶ್ನೆ. ಸೊ ನಾಲ್ಕು ಆಪ್ಷನ್ಸ್ ಇದೆ, ಅದರೊಳಗಡೆ ಒಂದನ್ನು ಅವನು ಟಿಕ್ ಮಾಡ್ತಾನೆ. Okay, next A B B C C D D E ವಿನ್ಯಾಸದಲ್ಲಿ ಐದನೆಯ ಪದ, ಇದು ಸಾಧಾರಣವಾಗಿದೆ.
ಸಾಧಾರಣ ಮಟ್ಟಕ್ಕಿರೋದು, ಹಾಗಾಗಿ ಬಿಟ್ಟು ಇಲ್ಲಿ ಆಪ್ಷನ್ಸ್ ಇದೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ ಒಂದು ನಾಲ್ಕು ಒಂಬತ್ತು ಹದಿನಾರು ಈ ಸರಣಿಯ ಈ ಸರಣಿಯ ಐದನೇ ಪದ, ಇದು ಕಠಿಣವಾಗಿದೆ. ಸೊ ಹಾಗಾಗಿಬಿಟ್ಟು ಕಠಿಣಕ್ಕೆ ಬಂದಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಒಂದು ವಿನ್ಯಾಸವನ್ನು, ಆಕೃತಿ ವಿನ್ಯಾಸವನ್ನು ಕೊಟ್ಟಿದ್ದಾರೆ, ಅದನ್ನು ಮುಂದುವರಿಸಿದ ಭಾಗ ಇದು ಬಹಳ ಸುಲಭವಾಗಿದೆ, ಅದಕ್ಕೆ ಸುಲಭದ ಒಂದು ಗ್ರೂಪಿಗೆ ಬರುತ್ತೆ. ಸೊ ಎಲ್ಲದನ್ನು ಸಹ ಪ್ರಶ್ನಾಕೋಟಿಯಲ್ಲಿ ಮೆನ್ಷನ್ ಮಾಡಿದ್ದಾರೆ. ನಾನಿಲ್ಲಿ ಸುಲಭ, ಕಠಿಣ, ಸಾಧಾರಣ ಅಂತ ಹೇಳಿಬಿಟ್ಟು ಬರೆದಿಲ್ಲ. So they have already given everything. ಅವರು ಎಲ್ಲದನ್ನೂ ಸಹ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇದು ಸುಲಭ ಇದೆಯಾ, ಇದು ಕಠಿಣ ಇದೆಯಾ, ಯಾವ ಗ್ರೂಪಿಗೆ ಬರುತ್ತೆ ಅನ್ನೋದನ್ನು ಮೆನ್ಷನ್ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಅವರು ಮಾರ್ಕ್ಸನ್ನು ಸಹ ಎಂಟ್ರಿ ಮಾಡಿದ್ದಾರೆ. ಈ ಪ್ರಶ್ನೆಗಳಿಗೆ ಎಷ್ಟು ಮಾರ್ಕ್ಸನ್ನು ಕೊಡಬೇಕು ಅನ್ನೋದನ್ನು ಸಹ ಅವರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ನಾನು ಇಪ್ಪತ್ತೈದು ಕ್ವಶನ್ಸ್ ಆಗಬೇಕು ಅಂತ ಹೇಳಿಬಿಟ್ಟು ಸರಿ ಸುಮಾರು ಈ ಆರನೇ ತರಗತಿಯಲ್ಲಿ ಐವತ್ತಾರು ಕ್ವಶನ್ಸ್ಗಳಿದ್ದಾವೆ. ಐವತ್ತಾರು ಪ್ರಶ್ನಾಕೋಟಿಯಲ್ಲಿ ಐವತ್ತಾರು ಕ್ವಶನ್ಸಲ್ಲಿ ನಾನು ಅದರೊಳಗಡೆ ಇಪ್ಪತ್ತೈದು ಅಂಕಗಳಿಗೆ ಆಗುವಂತೆ ಹತ್ತೊಂಬತ್ತು ಪ್ರಶ್ನೆಗಳನ್ನು ತೊಗೊಂಡಿದ್ದೀನಿ. ಓಕೆ, ನೀವು ಪ್ರಶ್ನಾ ಸಂಖ್ಯೆಗಳನ್ನು ನೀವು ಚೇಂಜ್ ಮಾಡ್ಕೊಬೋದು, ಬಟ್ ಗರಿಷ್ಠ ಅಂಕಗಳು ಇಪ್ಪತ್ತೈದು ಇರಬೇಕು ಅಂತ ಬಿಟ್ಟು ಮೆನ್ಷನ್ ಮಾಡಿದ್ದಾರೆ. ಓಕೆ, ನೆಕ್ಸ್ಟು ಈ ಒಂದು ಪ್ರಶ್ನೆ ಒಂದು ಹನ್ನೊಂದು ನೂರ ಹನ್ನೊಂದು ಸಾವಿರದ ಒಂದು ನೂರ ಹನ್ನೊಂದು ಈ ಸರಣಿಯ ಮುಂದಿನ ಸಂಖ್ಯೆ ಆಪ್ಷನ್, ಈ ಸರಣಿಯ ಮುಂದಿನ ಚಿತ್ರ ಇದು. ಸೊ ಈ ಒಂದು ಕೊಟ್ಟಿರುವ ನಾಲ್ಕು ಆಯ್ಕೆಗಳು ಮಲ್ಟಿಪಲ್ ಚಾಯ್ಸಸಲ್ಲಿ ನಾನು ಆರು ಪ್ರಶ್ನೆ ಕೊಟ್ಟಿದ್ದೀನಿ, ಒಂದು ಮಾರ್ಕ್ಸಿನ ಆರು ಪ್ರಶ್ನೆ ಕೊಟ್ಟಿದ್ದೀನಿ. ಅದಾದಮೇಲೆ ನೆಕ್ಸ್ಟು ಬಂದರೆ ಬಿಟ್ಟ ಸ್ಥಳಗಳನ್ನು ತುಂಬಿರಿ ಇದೆ, ನಾಲ್ಕು ಮಾರ್ಕ್ಸಿಂದು ಸಾರಿ ನಾಲ್ಕು ಕ್ವಶನ್ಸು ಒನ್ ಮಾರ್ಕ್ಸಿಂದು ಇದೆ. ಸೊ ಇಲ್ಲೂ ಅಷ್ಟೇ ಒಂದು ಮೂರು ಆರು ಹತ್ತು ಹದಿನೈದು ಈ ಸಂಖ್ಯೆಗಳನ್ನು ಡ್ಯಾಶ್ ಸಂಖ್ಯೆಗಳು ಎನ್ನುತ್ತಾರೆ. ಇದು ಸಾಧಾರಣಕ್ಕೆ. ಮೊದಲ ಮೂರು ಕ್ರಮಾನುಗತ ಬೆಸ ಸಂಖ್ಯೆಗಳ ಮೊತ್ತ, ಆಕೃತಿಗಳ ವಿನ್ಯಾಸವನ್ನು ಅಧ್ಯಯನ ಮಾಡುವ ಗಣಿತದ ಶಾಖೆ, ಸರಣಿ, ಈ ಸರಣಿಯ ಇದರ ಮುಂದಿನ ಆಕೃತಿ. ಅದಾದಮೇಲೆ ನೆಕ್ಸ್ಟು ನಾನು ಇವುಗಳನ್ನು ವ್ಯಾಖ್ಯಾನಿಸಿ ಅನ್ನ ಡೆಫಿನೇಷನನ್ನು ಬರೆಯೋಕ್ಕೆ ಹೇಳಿದ್ದೀನಿ. ಸೊ ಇದನ್ನು ಸಹ ಒಂದೊಂದು ಮಾರ್ಕ್ಸಿನ ನಾಲ್ಕು ಕ್ವಶನ್ನು. ಸೊ ಎರಡು ಸುಲಭದಲ್ಲಿ ಬರುತ್ತೆ, ಎರಡು ಸಾಧಾರಣದಲ್ಲಿ ಬರುತ್ತೆ. ಸಂಖ್ಯಾ ಶ್ರೇಣಿಯನ್ನು ನಾವು ವ್ಯಾಖ್ಯಾನ ಮಾಡಬೇಕು, ಆಕೃತಿ ಶ್ರೇಣಿ, ವರ್ಗ ಸಂಖ್ಯೆಗಳು, ಘನ ಸಂಖ್ಯೆಗಳು. ಅದಾದಮೇಲೆ ನೆಕ್ಸ್ಟು ನೆಕ್ಸ್ಟು ಮೇನಲ್ಲಿ ಕೆಳಗಿನ ಲೆಕ್ಕಗಳನ್ನು ಮಾಡಿ. ಸೊ ಇಲ್ಲಿ ನಾಲ್ಕು ಕ್ವಶನ್ಸು ಎರಡು ಮಾರ್ಕ್ಸಿಂದು, ಸೊ ಟೋಟಲ್ ಎಂಟಾಯಿತು. ಸೊ ಇದೇ ನಾಲ್ಕು ಕ್ವಶನ್ಸ್ ಅವು. ಈ ಶ್ರೇಣಿಯ ಮುಂದಿನ ಎರಡು ಪದಗಳನ್ನು ಬರೆಯಿರಿ. ಸೊ ಒಂಬತ್ತು ಹದಿನೆಂಟು ಇಪ್ಪತ್ತೇಳು ಮೂವತ್ತಾರು ಈ ಶ್ರೇಣಿಯ ನಿಯಮ ಸೂಚಿಸಿ. ಒಂದು ಎರಡು ನಾಲ್ಕು ಏಳು ಹನ್ನೊಂದು ಸರಣಿಯ ಮುಂದಿನ ಸಂಖ್ಯೆ ಯಾವುದು ಮತ್ತು ಏಕೆ? ಅದಾದಮೇಲೆ ಈ ವಿನ್ಯಾಸದ ಸರಣಿಯ ಮುಂದಿನ ಆಕೃತಿ ಯಾವುದು? ಓಕೆ, ಇಲ್ಲೂ ಸಹ ಸಾಧಾರಣ ಕಠಿಣ ಸಾಧಾರಣ ಕಠಿಣ ಅಂತ ಹೇಳಿಬಿಟ್ಟು ಮೆನ್ಷನ್ ಆಲ್ರೆಡಿ ಆಗಿದೆ. ಸೊ ಇದಾದಮೇಲೆ ನೆಕ್ಸ್ಟು ಲಾಸ್ಟ್ ಮೇನಲ್ಲಿ ಕೆಳಗಿನ ಸಂಖ್ಯೆಯನ್ನು ಬರೀರಿ, ಒಂದು ಪ್ರಶ್ನೆ ಮೂರು ಮಾರ್ಕ್ಸಿಂದು. ಸೊ ಈ ಸಂಖ್ಯಾ ಶ್ರೇಣಿಯನ್ನು ಗಮನಿಸಿ ಉತ್ತರಿಸಿ, ಸಾಧಾರಣವಾಗಿದೆ. ಮೂರು ಆರು ಒಂಬತ್ತು ಹನ್ನೆರಡು, ಇಲ್ಲಿ ಮೂರು ಕ್ವಶನ್ಸ್ ಇದೆ, ಇಲ್ಲಿ ಒಂದು ಮಾರ್ಕ್ಸು ಪರ್ ಈಚ್ ಅನ್ನೋ ಥರ ಇಲ್ಲಿ ಇದಕ್ಕೊಂದು ಇದಕ್ಕೊಂದು ಒಂದು ಮಾರ್ಕ್ಸನ್ನು ಡಿವೈಡ್ ಮಾಡ್ಕೊಂಡಿದ್ದೀನಿ. ಈ ಸಂಖ್ಯಾ ಶ್ರೇಣಿಯಲ್ಲಿನ ನಿಯಮ ಬರೆ, ಈ ಶ್ರೇಣಿಯ ಮುಂದಿನ ಮೂರು ಸಂಖ್ಯೆಗಳನ್ನು ಬರೆ, ಈ ಶ್ರೇಣಿಯಲ್ಲಿ ಬಿಟ್ಟು ಹೋದ ಸಂಖ್ಯೆಯನ್ನು ಹೇಗೆ ಕಂಡು ಹಿಡಿಯುವೆ. ಇದಿಷ್ಟು ಸಹ ಆರನೇ ತರಗತಿಯ ಗಣಿತದಲ್ಲಿ ವಿನ್ಯಾಸಗಳು ಈ ಪಾಠದ ಪ್ರಶ್ನಪತ್ರಿಕೆ ಪಾಠ ಆಧಾರಿತ ಮೌಲ್ಯಮಾಪನದಲ್ಲಿ. ಓಕೆ, ಮತ್ತೊಮ್ಮೆ ಹೇಳಕ್ಕೆ ಇಷ್ಟಪಡ್ತೀನಿ, ಈ ಪ್ರಶ್ನೆಗಳನ್ನು ನಾನು ಎಲ್ಲೂ ಹೊರಗಡೆಯಿಂದ ತೆಗೆದಿಲ್ಲ. ಈ ಎಲ್ಲ ಪ್ರಶ್ನೆಗಳು ನಮಗೆ ಡಿಪಾರ್ಟ್ಮೆಂಟಿಂದ ಬಂದಿರುವಂತಹ ಎಲ್ ಬಿ ಎದಲ್ಲಿ ಇದೆ. ಅದ್ರ ಜೊತೆಗೆ ಅದರ ಆನ್ಸರ್ಸ್ಗಳು ಸಹ ಇದೆ. ಇದಾದಮೇಲೆ ನಾನು ನೆಕ್ಸ್ಟ್ ಪೇಜಲ್ಲಿ ನಾನು ಇಲ್ಲಿ ಆನ್ಸರ್ಸ್ಗಳನ್ನು ಮಾದರಿ ಉತ್ತರ ಪತ್ರಿಕೆಯೂ ಸಹ ಬರೆದಿದ್ದೀನಿ. ಸೊ ಸ್ಕ್ರೋಲ್ ಮಾಡ್ತೀನಿ ನೋಡಿ. ಸೊ ಈ ಎಲ್ಲ ಆನ್ಸರ್ಸ್ಗಳು ಸಹ ಎಲ್ ಬಿಯ ಒಂದು ಪಿ ಡಿ ಎಫ್ ಇದೆಯಲ್ಲ, ಆರನೇ ಕ್ಲಾಸಿನ ಮ್ಯಾಥ್ಸ್ ಅಂತ ಪಿ ಡಿ ಎಫ್ ಓಪನ್ ಮಾಡಿದ್ರೆ ನಿಮಗೆ ಆ ಒಂದು ಪಿ ಡಿ ಎಫಿನ ಲಾಸ್ಟಲ್ಲಿ ಪಾಠ ಒಂದೊಂದೇ ಪಾಠಕ್ಕೆ ಸಂಬಂಧಿಸಿದ ಉತ್ತರಗಳು ಸಹ ಅಲ್ಲೇ ಸಿಗತ್ತೆ. ಸೊ ಡಿಪಾರ್ಟ್ಮೆಂಟ್ ಈ ಸಲ ತುಂಬ ಒಳ್ಳೆ ಕೆಲಸ ಮಾಡಿದೆ. ಕ್ವಶನ್ಸು ಅವರೇ ಕೊಟ್ಟಿದ್ದಾರೆ, ಪ್ಲಸ್ ಉತ್ತರನೂ ಸಹ ಅವರೇ ಕೊಟ್ಟಿದ್ದಾರೆ. ಸೊ ನಮಗೆ ಬಹಳ ಈಸಿಯಾಗಿ ರೆಡಿ ಫುಡ್ಡನ್ನು ಕೊಟ್ಟಿದ್ದಾರೆ. ನಮ್ಮ ಕೆಲಸ ಒಂದೇ ಇರೋದು, ಅದನ್ನು ನಾವು ಮಕ್ಕಳಿಗೆ ತಲುಪಿಸ್ಬೇಕು. ಓಕೆ, ಇದಿಷ್ಟು ಆರನೇ ತರಗತಿಯ ಗಣಿತದ ಪ್ರಶ್ನೆ ಪತ್ರಿಕೆ. ನೆಕ್ಸ್ಟ್ ವಿಡಿಯೋಲಿ ನಾನು ಆರನೇ ತರಗತಿಯ ವಿಜ್ಞಾನದ ಪ್ರಶ್ನೆ ಪತ್ರಿಕೆಯನ್ನು ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. Thank you friends.